ಉತ್ತರ ಪ್ರದೇಶದ ಮುಖ್ಯಮಂತ್ರಿ Adityanath ಅವರ ಜೀವನದ ಕುರಿತಾದ ಚಲನಚಿತ್ರವೊಂದು ಅವರದ್ದೇ ಅನುಮತಿ ಸಿಗದೆ ಸಂಕಷ್ಟಕ್ಕೆ ಸಿಲುಕಿದೆ. Ajay the untold story of a Yogi ಎಂಬ ಶೀರ್ಷಿಕೆಯ ಈ ಚಿತ್ರಕ್ಕೆ ಸ್ವತಃ Adityanath ಅವರ ಕಚೇರಿಯಿಂದ ನಿರಪೇಕ್ಷಣಾ ಪತ್ರ ಸಿಗದ ಕಾರಣ ನಿರ್ಮಾಣ ಕಾರ್ಯ ಸ್ಥಗಿತಗೊಂಡಿದೆ. ಈಗ ಚಿತ್ರ ನಿರ್ಮಾಪಕರು ನ್ಯಾಯಾಲಯದ ಮೊರೆ ಹೋಗಿದ್ದಾರೆ. ಈ ಬಗ್ಗೆ ಸಂಪೂರ್ಣ ಮಾಹಿತಿ ಇಲ್ಲಿದೆ. ಈ ಚಿತ್ರ ಯಾಕೆ ಸ್ಥಗಿತಗೊಂಡಿದೆ? ಚಿತ್ರದಲ್ಲಿ ಆದಿತ್ಯನಾಥ್ರನ್ನ ಹೇಗೆ ಚಿತ್ರಿಸಲಾಗಿದೆ? ಸೆನ್ಸಾರ್ ಮಂಡಳಿ ಯುಪಿ ಸಿಎಂಒನಿಂದ ಎನ್ಒಸಿ ಯಾಕೆ ಕೇಳ್ತಾ ಇದೆ? ಮತ್ತು Adityanath ಅವರ ಕಚೇರಿ ಚಿತ್ರಕ್ಕೆ ಅನುಮತಿ ನೀಡದೇ ಇರೋಕೆ ಕಾರಣ ಏನು? ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಇಲ್ಲಿದೆ. ಸಾಮ್ರಾಟ್ ಸಿನಿಮ್ಯಾಟಿಕ್ಸ್ ನಿರ್ಮಾಣದ Ajay the untold story of a Yogi ಚಿತ್ರಕ್ಕೆ ಸೆನ್ಸಾರ್ ಮಂಡಳಿಯಿಂದ ಪ್ರಮಾಣೀಕರಣ ಸಿಕ್ಕಿಲ್ಲ. ಚಿತ್ರದ ಟೀಸರ್, ಟ್ರೈಲರ್ ಮತ್ತು ಪ್ರಚಾರ ಗೀತೆಯ ಪ್ರಮಾಣೀಕರಣ ವಿಳಂಬವಾಗಿದೆ ಅಂತ ನಿರ್ಮಾಪಕರು ಈಗ ಬಾಂಬೆ ಹೈಕೋರ್ಟ್ನ ಮೊರೆ ಹೋಗಿದ್ದಾರೆ. ಚಿತ್ರ ಬಿಡುಗಡೆಗೆ ಆಗಸ್ಟ್ ಒಂದರ ದಿನಾಂಕವನ್ನು ನಿಗದಿಪಡಿಸಲಾಗಿದ್ದು, ಜೂನ್ ಐದರಂದು ಪ್ರಮಾಣೀಕರಣಕ್ಕೆ ಅರ್ಜಿ ಸಲ್ಲಿಸಿದ್ರೂ ಸೆನ್ಸಾರ್ ಮಂಡಳಿ ಪ್ರದರ್ಶನವನ್ನ ನಿಗದಿಪಡಿಸಿಲ್ಲ ಅಥವಾ ನಮ್ಮ ಅರ್ಜಿಯನ್ನ ಪರಿಗಣಿಸಿಲ್ಲ ಅಂತ ನಿರ್ಮಾಪಕರು ಆಕ್ಷೇಪ ವ್ಯಕ್ತಪಡಿಸಿದ್ದಾರೆ. Central board of film certification ಅಂದ್ರೆ ಸಾಮಾನ್ಯವಾಗಿ ಸೆನ್ಸಾರ್ ಮಂಡಳಿ ಅಂತ ಕರೆಯಲಾಗುವ ಸರ್ಕಾರಿ ಸಂಸ್ಥೆ ಚಲನಚಿತ್ರ ಪ್ರಮಾಣೀಕರಣ ನಿಯಮಗಳ ಪ್ರಕಾರ ಅರ್ಜಿಗಳನ್ನ ಏಳು ದಿನಗಳಲ್ಲಿ ಪರಿಶೀಲಿಸಬೇಕು ಮತ್ತು ಹದಿನೈದು ದಿನಗಳಲ್ಲಿ ಪ್ರದರ್ಶನಕ್ಕೆ ಚಿತ್ರಗಳನ್ನ ಕಳಿಸಬೇಕು. ಆದರೆ ಈ ನಿಯಮಗಳನ್ನ ಉಲ್ಲಂಘಿಸಿ ಸೆನ್ಸಾರ್ ಮಂಡಳಿ ಅನಗತ್ಯ ವಿಳಂಬ ಮಾಡ್ತಿದೆ ಅಂತ ಅರ್ಜಿದಾರರು ಹೇಳಿದ್ದಾರೆ. ಅಷ್ಟೇ ಅಲ್ಲದೆ ಯುಪಿ ಮುಖ್ಯಮಂತ್ರಿ ಕಚೇರಿಯಿಂದ ನಿರಪೇಕ್ಷಣಾ ಪತ್ರ ಅಂದರೆ ಎನ್ಒಸಿ ಪಡೆಯುವಂತೆ ಸೆನ್ಸಾರ್ ಮಂಡಳಿ ಕೇಳಿದೆ ಅಂತ ನಿರ್ಮಾಪಕರು ತಿಳಿಸಿದ್ದಾರೆ. ಇದು ಸಿನಿಮ್ಯಾಟೋಗ್ರಾಫ್ ಕಾಯ್ದೆ ಅಥವಾ ನಿಯಮಗಳಲ್ಲಿ ಇರದ ಒಂದು ಅಸಮರ್ಥನೀಯ ಮತ್ತು ಆಧಾರರಹಿತ ಬೇಡಿಕೆಯಾಗಿದೆ ಅಂತ ಅವರು ಆರೋಪ ಮಾಡಿದ್ದಾರೆ. ಇದಕ್ಕೆ ಪ್ರತಿಕ್ರಿಯಿಸಿದ ಬಾಂಬೆ ಹೈಕೋರ್ಟ್ನ ನ್ಯಾಯಮೂರ್ತಿಗಳಾದ ರೇವತಿ ಮೋಹಿತೆ ಡೆರೆ ಮತ್ತು ನೀಲಾ ಗೋಖಲೆ ಅವರ ಪೀಠ ಸೆನ್ಸಾರ್ ಮಂಡಳಿಯು ಅರ್ಜಿಯ ಮೇಲೆ ಕುಳಿತುಕೊಳ್ಳೋಕೆ ಸಾಧ್ಯವಿಲ್ಲ ಅಂತ ಹೇಳಿದೆ. ವಿಶೇಷವಾಗಿ ಅರ್ಜಿದಾರರು ಆದ್ಯತೆಯ ಶುಲ್ಕವನ್ನ ಪಾವತಿಸಿರುವಾಗ ನಿಯಮಗಳ ಪ್ರಕಾರ ಆದೇಶವನ್ನ ನೀಡಬೇಕು ಅಂತ ನ್ಯಾಯಾಲಯ ಸೆನ್ಸಾರ್ ಮಂಡಳಿಯನ್ನ ತರಾಟೆಗೆ ತೆಗೆದುಕೊಳ್ತು. ನ್ಯಾಯಾಲಯದ ಸೂಚನೆಯ ನಂತರ ಸೆನ್ಸಾರ್ ಮಂಡಳಿ ಪರ ಹಿರಿಯ ವಕೀಲ ಅಭಯ್ ಕಂಡೇಪಾರ್ಕರ್ ಅವರು ಮುಂದಿನ ಎರಡು ಕರ್ತವ್ಯದ ದಿನಗಳಲ್ಲಿ ಚಿತ್ರದ ಪ್ರಮಾಣೀಕರಣದ ಬಗ್ಗೆ ನಿರ್ಧಾರವನ್ನ ಕೈಗೊಳ್ಳಲಾಗತ್ತೆ ಅಂತ ತಿಳಿಸಿದ್ರು. ಈ ಹೇಳಿಕೆಯನ್ನ ನ್ಯಾಯಾಲಯ ಒಪ್ಕೊಳ್ತು ಮತ್ತು ಅರ್ಜಿಯನ್ನ ಇತ್ಯರ್ಥಪಡಿಸಿತು. ನ್ಯಾಯಾಲಯ ಚಿತ್ರದ ಬಗ್ಗೆ ಏನನ್ನೂ ಹೇಳಿಲ್ಲ, ಅದಕ್ಕೆ ಅನುಮತಿ ಕೊಡ್ಲೇಬೇಕು ಅಂತಾನೂ ಹೇಳಿಲ್ಲ. ಸಿಬಿಎಫ್ಸಿಯ ನಿರ್ಧಾರವನ್ನ ಅದೇ ದಿನ ಅರ್ಜಿದಾರರಿಗೆ ತಿಳಿಸಬೇಕು ಅಂತ ಮಾತ್ರ ಸ್ಪಷ್ಟಪಡಿಸಿದೆ. ಹಾಗಾದ್ರೆ ಈ ಚಿತ್ರದಲ್ಲಿ Adityanath ಕುರಿತು ಏನಿದೆ? Ajay the untold story of a Yogi ಚಿತ್ರ ಶಾಂತನು ಗುಪ್ತಾ ಅವರು ಬರೆದ the monk who became chief minister ಎಂಬ ಪುಸ್ತಕವನ್ನ ಆಧರಿಸಿದೆ. ಈ ಪುಸ್ತಕ Adityanath ಅವರ ಬದುಕಿನ ಪ್ರಯಾಣವನ್ನ ಚಿತ್ರಿಸುತ್ತೆ. ಉತ್ತರಾಖಂಡದ ಸಾಮಾನ್ಯ ಹುಡುಗ ಅಜಯ್ ಸಿಂಗ್ ಬಿಶ್ತ್ ಅವರು ಹೇಗೆ ಸನ್ಯಾಸಿಯಾಗಿ ನಂತರ ದೇಶದ ಅತ್ಯಂತ ಪ್ರಭಾವಶಾಲಿ ರಾಜಕೀಯ ನಾಯಕರಲ್ಲಿ ಒಬ್ಬರಾದ್ರು ಅನ್ನೋದನ್ನ ಚಿತ್ರದಲ್ಲಿ ತೋರಿಸಲಾಗ್ತಿದೆ. ಅನಂತ ಜೋಶಿ ಅವರು Adityanath ಪಾತ್ರವನ್ನ ನಿರ್ವಹಿಸುತ್ತಿದ್ದಾರೆ. ಪರೇಶ್ ರಾವಲ್, ದಿನೇಶ್ ಲಾಲ್ ಯಾದವ್, ಪವನ್ ಮಲ್ಹೋತ್ರಾ, ಗರಿಮಾ ವಿಕ್ರಾಂತ್ ಸಿಂಗ್, ರಾಜೇಶ್ ಖಟ್ಟರ್ ಸೇರಿದಂತೆ ಹಲವು ಕಲಾವಿದರು ಚಿತ್ರದಲ್ಲಿ ಪ್ರಮುಖ ಪಾತ್ರಗಳಲ್ಲಿ ಕಾಣಿಸಿಕೊಂಡಿದ್ದಾರೆ. ರವೀಂದ್ರ ಗೌತಮ್ ಅವರು ಚಿತ್ರವನ್ನ ನಿರ್ದೇಶಿಸಿದ್ದು, ರಿತು ಮೆಂಗಿ ಸಾಮ್ರಾಟ್ ಸಿನಿಮ್ಯಾಟಿಕ್ಸ್ ಬ್ಯಾನರ್ ಅಡಿಯಲ್ಲಿ ಚಿತ್ರ ನಿರ್ಮಿಸಿದ್ದಾರೆ. ದಿಲೀಪ್ ಝಾ ಮತ್ತು ಪ್ರಿಯಾಂಕಾ ದುಬೆ ಚಿತ್ರದ ಕಥೆ ಬರೆದಿದ್ದಾರೆ. ಮೀತ್ ಬ್ರೋಸ್ ಸಂಗೀತ ಸಂಯೋಜನೆ ಮಾಡಿದ್ದಾರೆ.
ಸೆನ್ಸರ್ ಮಂಡಳಿ ಯಾಕೆ ಎನ್ಒಸಿ ಕೇಳ್ತಾ ಇದೆ? ಸಿನಿಮ್ಯಾಟೋಗ್ರಾಫ್ ಕಾಯ್ದೆ ಅಥವಾ ನಿಯಮಗಳಲ್ಲಿ ಯಾವುದೇ ವ್ಯಕ್ತಿಯ ಬಯೋಪಿಕ್ಗೆ ಪ್ರಮಾಣೀಕರಣ ನೀಡುವ ಮೊದಲು ಆ ವ್ಯಕ್ತಿಯ ಕಚೇರಿಯಿಂದ ನಿರಪೇಕ್ಷಣಾ ಪತ್ರ ಪಡೆಯುವ ಅಗತ್ಯವಿಲ್ಲ. ಆದರೂ ಸೆನ್ಸರ್ ಮಂಡಳಿ ಯುಪಿ ಸಿಎಂಒನಿಂದ ಎನ್ಒಸಿ ಕೇಳಿದೆ. ಇದು ಚಿತ್ರದ ಬಿಡುಗಡೆಯನ್ನ ವಿಳಂಬಗೊಳಿಸುವ ತಂತ್ರ ಅಂತ ನಿರ್ಮಾಪಕರು ಆರೋಪಿಸಿದ್ದಾರೆ. ಸ್ವಾರಸ್ಯಕರ ಸಂಗತಿ ಏನು ಅಂತಂದ್ರೆ, ಚಿತ್ರಕ್ಕೆ ಸ್ಫೂರ್ತಿಯಾದ the monk who became chief minister ಪುಸ್ತಕಕ್ಕೆ ಯುಪಿ ಮುಖ್ಯಮಂತ್ರಿ ಕಚೇರಿಯಿಂದ ಈಗಾಗಲೇ ಅಧಿಕೃತ ಅನುಮೋದನೆ ದೊರೆತಿದೆ. ಚಿತ್ರದ ಉದ್ದೇಶ ನಾಯಕನ ಜೀವನದ ಪ್ರಯಾಣವನ್ನು ಚಿತ್ರಿಸೋದಷ್ಟೇ ಅಲ್ಲದೆ ಯುವಜನತೆಗೆ ಪ್ರೇರಣೆ ನೀಡೋದಾಗಿದೆ ಅಂತ ನಿರ್ಮಾಪಕರು ಹೇಳಿದ್ದಾರೆ. ಆದರೆ ಸಿನಿಮಾ ನಿರ್ಮಾಣಕ್ಕೆ ಮೊದಲೇ Adityanath ಅವರಿಂದ ಇದಕ್ಕಾಗಿ ಅನುಮತಿ ಪಡೆಯಲಾಗಿತ್ತಾ ಅನ್ನೋ ಬಗ್ಗೆ ಸ್ಪಷ್ಟ ಮಾಹಿತಿ ಇಲ್ಲ. Adityanath ಅವರ ಕಚೇರಿ ಅನುಮತಿ ನೀಡದೇ ಇರೋಕೆ ಕಾರಣ ಏನು ಅಂತಾನೂ ಸ್ಪಷ್ಟವಾಗಿಲ್ಲ. ಬಹುಶಃ ಅಂತಹ ಬಯೋಪಿಕ್ಗೆ ನೇರವಾಗಿ ಅನುಮೋದನೆ ನೀಡೋದು ರಾಜಕೀಯವಾಗಿ ಸೂಕ್ಷ್ಮ ವಿಷಯವಾಗಿರಬಹುದು ಅಥವಾ ಕಾಯ್ದೆಯಲ್ಲಿ ಇರದ ಬೇಡಿಕೆಯನ್ನ ಸೆನ್ಸರ್ ಮಂಡಳಿ ಮಾಡಿರೋದ್ರಿಂದ ಈ ಗೊಂದಲ ಉಂಟಾಗಿರಬಹುದು. ಯಾವುದೇ ರಾಜಕೀಯ ಅಥವಾ ವೈಯಕ್ತಿಕ ಘಟನೆಗಳು ಚಿತ್ರದ ಮೂಲಕ ವಿವಾದ ಸೃಷ್ಟಿ ಮಾಡುವುದನ್ನ ತಪ್ಪಿಸೋಕೆ ಎನ್ಒಸಿ ಕೇಳಿರಬಹುದು ಅನ್ನೋ ಊಹಾಪೋಹಗಳಿವೆ. Ajay the untold story of a Yogi ಚಿತ್ರ ಪ್ರಸ್ತುತ ಕಾನೂನು ಹೋರಾಟವನ್ನ ಎದುರಿಸ್ತಾ ಇದ್ದು, ಬಾಂಬೆ ಹೈಕೋರ್ಟ್ ಮಧ್ಯಪ್ರವೇಶದ ನಂತರ ಸೆನ್ಸರ್ ಮಂಡಳಿ ಎರಡು ದಿನಗಳಲ್ಲಿ ನಿರ್ಧಾರ ತೆಗೆದುಕೊಳ್ಳುವ ಭರವಸೆ ನೀಡಿದೆ. ಆಗಸ್ಟ್ ಒಂದರಂದು ಚಿತ್ರ ಬಿಡುಗಡೆ ಆಗತ್ತಾ ಅಥವಾ ವಿಳಂಬ ಆಗತ್ತಾ ಅನ್ನೋದನ್ನ ಕಾದ್ ನೋಡ್ಬೇಕು.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.